ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರವೇ ಸರ್ವಲೋಕಾಣಾಂ ವಿಷಯ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾಣಾಂ ಶ್ರೀ ದಕ್ಷಿಣಾಮೂರ್ತಗೆ ನಮಃ. ಶ್ರೀ ಗುರುಂ ಧ್ಯಾತ್ವಾ ಶ್ರೀ ಗುರುಭ್ಯೋ ನಮಃ. ಶ್ರೀ ಭಗವಾನ್ ಸತ್ಯಸಾಯಿ ಬಾಬಾ ಸದ್ಗುರುಭ್ಯೋ ನಮಃ. ಶ್ರೀ ಗುರುಂ ಧ್ಯಾತ್ವಾ. ಆತ್ಮೀಯರೇ, ಈ ದಿನ ವಿಶ್ವವಸು ನಾಮ ಸಂವತ್ಸರದ ದಕ್ಷಿಣಾಯಣ ಭಾದ್ರಪದ ಕೃಷ್ಣ ಅಷ್ಟಮಿ ಉಪರಿನವಮಿ. ಬೆಳಗ್ಗೆ ಎಂಟು ಗಂಟೆವರೆಗೂ ಎಂಟು ಇಪ್ಪತ್ತರವರೆಗೂ ಅಷ್ಟಮಿ ಇರ್ತದೆ. ಆಮೇಲೆ ನವಮಿ ಬರ್ತದೆ. ಆ ನವಮಿ ರಾತ್ರಿ ಏನಾಗ್ತದಪ್ಪ ಅಂದರೆ ಸೂರ್ಯನು ಹುಟ್ಟೋಕೆ ಮೊದಲು ಹೊರಟೋಗ್ತದೆ, ಉಪರಿ ನವಮಿ ಬರ್ತದೆ. ಈ ದಿನದ ಏನೋ ತಿಥಿ ಅದು. ಈ ದಿನದ ನಕ್ಷತ್ರ ಬಂದು ಮೃಗಶಿರ ನಕ್ಷತ್ರ ಹನ್ನೊಂದು ಗಂಟೆ ಮೂವತ್ತಾರು ನಿಮಿಷದವರೆಗೂ ಇರ್ತದೆ. ಹಾಗೂ ಯೋಗ ಬಂದು ಸಿದ್ಧಿಯೋಗ ಇರ್ತದೆ. ಕರ್ಣ ಬಂದು ಕೌಲ ಉಪರಿ ತೈತಲೆ, ಅದು ಅಷ್ಟೇ ಉಪರಿಯಾಗಿರ್ತದೆ. ಆದ್ಮೇಲೆ ಈ ದಿನ ವಿಶೇಷ ಏನಪ್ಪ ಅಂದರೆ ಬುಧನು ಕನ್ಯಾ ರಾಶಿ ಪ್ರವೇಶ ಮಾಡ್ತಾನೆ. ಅಂದರೆ ಬುಧನ ಬುಧನಿಗೆ ಕನ್ಯಾ ರಾಶಿ ಸ್ವಕ್ಷೇತ್ರ, ಅವನು ಈ ಈ ದಿನ ಸ್ವಕ್ಷೇತ್ರಕ್ಕೆ ಹೋಗ್ತಾನೆ. ಹಾಗೂ ಈ ದಿನದ ವಿಶೇಷ ಏನಪ್ಪ ಅಂದರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಷಯ, ಅವಿಧವಾನವಮಿ. ಇವತ್ತು ಇವತ್ತೇನು ಅವಿಧವಾನವಮಿ, ಇದನ್ನು ಐ ನವಮಿ ಅಂತಾರೆ. ನೋಡಿ, ಮಹಾಲಯ ಪಕ್ಷದಲ್ಲಿ ಬಹಳ ಮುಖ್ಯವಾದ ದಿನ ಇದು. ಐ ನವಮಿ ಅಥವಾ ಅ ವಿಧವಾ ನವಮಿ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ದಿನ. ಇದರ ಬಗ್ಗೆ ನಿಮಗೆ ಈ ಷೋಡಶ ರಾಶಿಗಳ ದ್ವಾದಶ ಗೋ ದ್ವಾದಶ ರಾಶಿಗಳ ಗೋಚಾರ ಫಲ ಆದಮೇಲಕ್ಕೆ ನಿಮಗೆ ಎಲ್ಲ ವಿಷಯಗಳನ್ನು ಏನು ಅವಿಧವಾ ನವಮಿ ಬಗ್ಗೆ ತಿಳಿಸ್ತೀನಿ, ಐ ನವಮಿ ಬಗ್ಗೆ. ಈಗ ರಾಶಿಗಳ ಗೋಚಾರ ಫಲ ನೋಡೋಣ. ಈಗ ಮೇಷರಾಶಿ ಆದ್ಮೇಲೆ ಮೇಷರಾಶಿಯವರೆಗೆ ಈ ದಿನ ಮೂರನೇ ಸ್ಥಾನದಲ್ಲಿ ಗುರು, ಕೇತು ಆರನೇ ಸ್ಥಾನದಲ್ಲಿ, ಹನ್ನೆರಡರಲ್ಲಿ ರವಿ. ಸಾಮಾನ್ಯ ಫಲಗಳು. ಗುರುಬಲದಿಂದ ಏನೋ ಆಶಾದಾಯಕವಾಗಿರ್ತಕ್ಕಂಥ ವ್ಯವಹಾರಗಳು, ಬಂಧು ಮಿತ್ರರ ಸಹಕಾರ ಹಾಗೂ ಸ್ಥಿರ ವ್ಯವಹಾರಗಳಲ್ಲಿ ಸ್ವಲ್ಪ ಕಡಿಮೆ ಲಾಭ ಬರ್ತಕ್ಕಂಥದ್ದು. ಗೃಹದಲ್ಲಿ ಸ್ವಲ್ಪ ಕಲಹದ ವಾತಾವರಣ ಇರ್ತದೆ. ಈ ದಿನ ನೀವು ಸುಬ್ರಹ್ಮಣ್ಯನ ಧ್ಯಾನಿಸಿ ಏಳು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ನೀವು ಇಷ್ಟಕಾಮ್ಯ ಫಲಗಳು ಸಿಗ್ತದೆ. ಬಿಳಿ ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದಾದ ನಂತರ ವೃಷಭ ರಾಶಿಯವರು, ವೃಷಭ ರಾಶಿಯವರಿಗೆ ಅಷ್ಟೇನು ಶುಭ ಇಲ್ಲ ಈ ದಿನ.
ಆದಾಯವಿದ್ದರೂ ಸಹ ಖರ್ಚಿರ್ತದೆ, ಏನೋ ವೃಥಾ ತಿರುಗಾಟ ಇರ್ತದೆ, ಬಂಧುವರ್ಗದಿಂದ ಕೆಲವು ಸಹಾಯಗಳು ಸಿಗ್ತದೆ. ಏನೋ ಈ ವ್ಯಾಪಾರಸ್ಥರು ಇರ್ತಾರಲ್ಲ, ಎಂಥ ವ್ಯಾಪಾರಸ್ಥರು? ಸಾಮಾನ್ಯ ಜನ ಎಲ್ಲ ಸಾಮಾನ್ಯವಾಗಿ ಈ ವೃಷಭ ರಾಶಿಯಲ್ಲಿರ್ತಕ್ಕಂಥ ವ್ಯಾಪಾರಸ್ಥರು ಎಲ್ರಿಗೂ ಸಾಮಾನ್ಯ ಫಲ ಇವತ್ತು, ಹೆಚ್ಚಿನ ಫಲವೇನಿರೋದಿಲ್ಲ, ಕಡಿಮೆ ಲಾಭ ಇರ್ತದೆ, ಆದರೆ ನಷ್ಟವೇನಿರೋದಿಲ್ಲ. ನಾಲ್ಕು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ ಆಗಿದೆ ಆದ್ಮೇಲೆ. ಅದೇ ರೀತಿಯಲ್ಲಿ ದಕ್ಷಿಣ ದಿಕ್ಕು ನಿಮ್ಮ ಅದೃಷ್ಟ ದಿಕ್ಕಾಗಿದೆ. ಹಸಿರು ಬಣ್ಣ ನಿಮ್ಮ ಈ ದಿನದ ಇಷ್ಟಕಾಮ್ಯ ಬಣ್ಣ ಆಗಿರ್ತದೆ. ಅದೇ ರೀತಿಯಲ್ಲಿ ಆದ್ಮೇಲೆ ಮಿಥುನ ರಾಶಿಯವರು, ಮಿಥುನ ರಾಶಿಯವ್ರಿಗೆ ಏನಪ್ಪ ಅಂದರೆ ಶುಕ್ರ ಕೇತು ಸಮಾಗಮ, ಮಿಶ್ರ ಫಲಗಳು. ಬುಧ ಸ್ಥಾನದಿಂದ ಕೈಗೊಂಡ ಕೆಲಸಗಳು ಪೂರ್ಣ ಆಗ್ತದೆ. ಸಾಮಾನ್ಯ ಹಣದ ಹರಿವಿರ್ತದೆ. ಹಾಲು, ತರಕಾರಿ, ಹೂವು, ಹಣ್ಣು ವ್ಯಾಪಾರ ಮಾಡಿರ್ತಕ್ಕಂಥವ್ರಿಗೆ ಉತ್ತಮವಾದ ವ್ಯಾಪಾರ ಆಗ್ತದೆ. ಐದು ಅದೃಷ್ಟ ಸಂಖ್ಯೆ, ಪೂರ್ವದಿಕ್ಕಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ. ಹಳದಿ ಬಣ್ಣ ಧರಿಸಿ ಪರಮೇಶ್ವರ ರುದ್ರನ ಧ್ಯಾನ ಮಾಡಿ ನಿಮಗೆಲ್ಲ ಒಳ್ಳೆಯದಾಗ್ತದೆ. ಆದ್ಮೇಲೆ ಕಟಕ ರಾಶಿಯವರಿಗೆ ಈ ದಿನ ಆದಾಯದಲ್ಲಿ ಇಳಿಕೆ, ವೃಥಾ ತಿರುಗಾಟ, ಇಷ್ಟ ಮಿತ್ರರಿಂದ ಸಲಹೆ, ನಿಮ್ಮ ವ್ಯಾಪಾರಗಳ ವ್ಯವಹಾರಗಳು ಸ್ವಲ್ಪ ವ್ಯತ್ಯಾಸ ಇರ್ತದೆ, ಸಲಹೆ ಮಾಡ್ತಾರೆ ನಿಮ್ಮ ಸ್ನೇಹಿತರು. ಗೃಹದಲ್ಲಿ ಶಾಂತಿ. ಈ ದಿನ ದಿನಸಿ ವ್ಯಾಪಾರ ಮಾಡ್ತಾರೆ ನೋಡಿ, ಪ್ರಾವಿಷನ್ ಸ್ಟೋರ್ಸ್, ಅವರಿಗೆ ಉತ್ತಮವಾದ ಆದಾಯ ಸಿಗ್ತದೆ. ಅವ್ರು ನೀವೆಲ್ಲಾನು ಕಟಕ ರಾಶಿಯವರು ಗಣಪತಿಯ ಧ್ಯಾನ ಮಾಡಿ. ಎರಡು ಅದೃಷ್ಟ ಸಂಖ್ಯೆ ಆಗಿರ್ತದೆ. ಪಶ್ಚಿಮ ದಿಕ್ಕಲ್ಲಿ ನೀವು ಅನ್ಕೊಂಡಿರ್ತಕ್ಕಂಥ ಕಾರ್ಯಗಳು ನೆರವೇರ್ತದೆ. ಕಿತ್ತಾಳೆ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರ್ತದೆ ಆದ್ಮೇಲೆ. ಅದಾದಮೇಲೆ ಸಿಂಹರಾಶಿ. ಈ ದಿನ ಸಿಂಹರಾಶಿಯವರಿಗೆ ಸರ್ಕಾರಿ ಹಾಗೂ ಖಾಸಗಿ ಎಲ್ಲರೂ ನೌಕರರು ನೌಕರರೇ, ಅವರಿಗೆಲ್ಲ ಅಧಿಕಾರಿಗಳಿಂದ ಪಿರಿಪಿರಿ. ವ್ಯಾಪಾರಸ್ಥರಿಗೆ ವ್ಯಾಪಾರದಲ್ಲಿ ಇಳಿಕೆ. ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ ಉತ್ತಮವಾಗಿರುವುದಿಲ್ಲ. ಚಿನ್ನ ಬೆಳ್ಳಿ ವ್ಯಾಪಾರದವ್ರಿಗೆ ಇವತ್ತು ಈ ದಿನ ಅಷ್ಟೇನು ಒಳ್ಳೆ ಲಾಭ ಕೊಡೋದಿಲ್ಲ, ಒಳ್ಳೆ ಲಾಭ ಒಳ್ಳೆ ವ್ಯಾಪಾರ ಇರೋದಿಲ್ಲ. ಐದು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ. ಪೂರ್ವ ದಿಕ್ಕು ನಿಮ್ಮ ಉತ್ತಮ ದಿಕ್ಕು. ಹಳದಿ ಬಣ್ಣ ನಿಮ್ಮ ಇಷ್ಟ ಕಾಮಗಳನ್ನು ಕೊಡ್ತಕ್ಕಂಥ ದಿಕ್ಕಾಗಿ ಬಣ್ಣ ಆಗಿರ್ತದೆ ಆತ್ಮೀಯರೇ. ಅದೇ ರೀತಿಯಲ್ಲಿ ಕನ್ಯಾ ರಾಶಿಯವರಿಗೆ ಸ್ವಕ್ಷೇತ್ರದಲ್ಲಿ ಬುಧನೋ ಈ ದಿನ ನಿಮ್ಮ ರಾಶಿಯೊಳಗೆ ಬಂದ್ಬಿಡ್ತಾನೆ ಬುಧನೋ. ಆದ್ದರಿಂದ ಎಲ್ಲ ವ್ಯವಹಾರಗಳಲ್ಲಿ ಚೇತರಿಕೆ, ನಿಮ್ಗೆ ಕಡಿಮೆ ಆಗಿರ್ತಕ್ಕಂಥ ಮೂರ್ನಾಲ್ಕು ದಿನ ಏನೇ ಮಿಶ್ರ ಫಲಗಳಿರ್ತದೆ, ಅದೆಲ್ಲ ಸರಿ ಹೋಗ್ತದೆ. ನೀವು ಗುರುಗಳನ್ನು ಸೇವಿಸ್ಬೇಕು ಇವತ್ತು. ಹಾಗೂ ನಿಮ್ಮ ಸ್ನೇಹಿತರೆಲ್ಲ ಉತ್ತಮವಾದ ಸಲಹೆ ಕೊಡ್ತಾರೆ. ಗುರುಗಳನ್ನು ಧ್ಯಾನ ಮಾಡಿಸಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೂರು ನಿಮ್ಮ ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಇಷ್ಟಕಾಮ್ಯಗಳು ನೆರವೇರ್ತದೆ. ಅದೇ ರೀತಿಯಲ್ಲಿ ನೀಲಿ ಬಣ್ಣನ ನೀವು ಇದನ್ನು ಅದೃಷ್ಟದ ಬಣ್ಣವಾಗಿ ಸ್ವೀಕರಿಸ್ತಕ್ಕಂಥದ್ದಾದ್ಮೇಲೆ ಅದಾದ ನಂತರ ಬರ್ತಕ್ಕಂಥದ್ದು ತುಲಾರಾಶಿ.
ಈ ತುಲಾರಾಶಿಯವರಿಗೆ ಕುಜನ ಪ್ರವೇಶ ಆಯ್ತಲ್ಲ ಮೊನ್ನೆ, ಅಲ್ಲಿಂದ ಆರೋಗ್ಯದಲ್ಲಿ ಏರ್ಪೇರಾಗ್ತಕ್ಕಂಥದ್ದು, ಮತ್ತು ಶುಕ್ರಸ್ಥಾನ ಪರಟದಿಂದ ವ್ಯರ್ಥಪವಾದ ಬರ್ತಕ್ಕಂಥದ್ದು, ಕಿರಿಕಿರಿ. ಈ ದಿನ ನೀವು ನಾಗದೇವತೆಗಳನ್ನ ಪೂಜೆ ಮಾಡಿ. ಎಲ್ಲಾದರೂ ಹೋಗ್ತಾ ಇರ್ತಾ ಸಮಯದಲ್ಲಿ ನಾಗರಕಲ್ಲು ಇರ್ತದಲ್ಲ, ಅಶ್ವತ್ಥ ಕಟ್ಟೆಗಳು, ಅಲ್ಲಿ ನಾಗರಿಗೆ ಪೂಜೆ ಮಾಡಿ. ಏಳು ನಿಮ್ಮ ಅದೃಷ್ಟದ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ನಿಮಗೆ ಇಷ್ಟಕಾಮಗಳು ನೆರವೇರ್ತದೆ. ಬಿಳಿಯ ಬಣ್ಣವನ್ನು ಧರಿಸಿ ನಿಮಗೆ ಬರ್ತಕ್ಕಂಥ ತೊಡಗುಗಳನ್ನ ಈ ಸರ್ಪರಾಜನು ನಿವಾರಣೆ ಮಾಡ್ತಾನೆ. ಆತ್ಮೀಯರೇ ಆತ್ಮೀಯರೇ ಈ ದಿನ ವೃಶ್ಚಿಕ ರಾಶಿಯವರ ಗೋಚಾರ ಬಲ ಪಂಚಮ ಶನಿ, ಇದರಿಂದ ಉತ್ತಮ ಫಲ ಸಿಗ್ತದೆ. ಅಂದರೆ ಗುರುಬಲ ಕಡಿಮೆ ಇರ್ತದೆ, ವ್ಯವಹಾರದಲ್ಲಿ ಸಾಮಾನ್ಯ ಲಾಭ ಇರ್ತದೆ, ಗೃಹ ಸೌಖ್ಯ ಇರ್ತದೆ. ಈ ದಿನ ವಿಶೇಷ ಏನಪ್ಪ ಅಂದರೆ, ಇವಾಗ ಧನ್ವಂತರಿ ದೇವನು ಆ ಶುಕ್ರನಲ್ಲಿ ಲೀನವಾಗ್ತಕ್ಕಂಥದ್ದು. ಈ ದಿನ ಔಷಧಿ ವ್ಯಾಪಾರಗಳಿಗೆ, ವೈದ್ಯರಿಗೆ ಒಳ್ಳೆಯ ಗಳಿಕೆ ಆಗ್ತದೆ. ಒಳ್ಳೆ ನಿಮಗೆ ಪೇಷಂಟ್ಸು, ಔಷಧಿ ಕೊಡೋರು ಬಹಳ ಜನ ಬರ್ತಾರೆ. ನೀವು ಸುಬ್ರಹ್ಮಣ್ಯ ಸ್ವಾಮಿ ಧ್ಯಾನ ಮಾಡಬೇಕು ಇವತ್ತು. ಸುಬ್ರಹ್ಮಣ್ಯಂ ಸುಬ್ರಹ್ಮಣ್ಯಂ ಷಣ್ಮುಖನಾಥ ಸುಬ್ರಹ್ಮಣ್ಯಂ ಅಂದ್ಕೊಳ್ಳಿ. ನಾಲ್ಕು ಅದೃಷ್ಟ ಸಂಖ್ಯೆ. ದಕ್ಷಿಣ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಹಸಿರು ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗತ್ತೆ ಆದ್ಮೇಲೆ. ಅದಾದ ನಂತರ ಬರ್ತಕ್ಕಂಥದ್ದು ಧನುರ್ರಾಶಿ. ಈ ಧನುರ್ರಾಶಿಯವ್ರಿಗೆ ಏನಪ್ಪ ಆಗ್ತದೆ ಅಂದರೆ, ಕುಜ ಹಾಗೂ ಶುಕ್ರರ ಪಲ್ಲಟದಿಂದ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಗತಿ. ಅವರಿಬ್ಬರಿಂದ ನಿಮಗೆ ಸ್ವಲ್ಪ ವಿಮೋಚನೆ ಸಿಕ್ಕಿ ಉತ್ತಮ ಗತಿ ಆಗ್ತದೆ. ಮಿತ್ರರಲ್ಲಿ ಉತ್ತಮ ಬಾಂಧವ್ಯ, ನಿಮ್ಮ ಸ್ನೇಹಿತರಲ್ಲಿ ಒಳ್ಳೆಯ ಸ್ನೇಹ ಮಾಡ್ಕೊಳ್ತೀರಿ. ಈ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ ಇಂಥದ್ದು ಮಾರ್ತಕ್ಕಂಥ ಲೋಹ ವ್ಯಾಪಾರಿಗಳಿಗೆ ಒಳ್ಳೆಯ ಲಾಭ ಇವತ್ತು. ಏನೋ ನೀವು ಮಹಾಗಣಪತಿಯ ಧ್ಯಾನ ಮಾಡಿ. ಐದು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪೂರ್ವ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರ್ತದೆ. ಹಳದಿ ಬಣ್ಣ ನಿಮ್ಮದು ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೀಯರೇ. ಅದಾದ ಅದಾದಮೇಲೆ ಮಕರ ರಾಶಿ. ಮಕರ ರಾಶಿ ಮನೆಯಲ್ಲಿ ಉತ್ತಮ ವಾತಾವರಣ, ನಿಮಗೆ ಸ್ನೇಹಿತರಿಂದ ಲಾಭ, ಕುಜ ಶುಕ್ರರ ಪ್ರಭಾವದಿಂದ ಕಾರ್ಯಶುಭ, ಚಂದ್ರನ ಚಲನೆಯಿಂದ ಸ್ವಲ್ಪ ಮನಸ್ಸಿಗೆ ಅಸಮಾಧಾನ, ಮನಸ್ಸಿಗೆ ಕ್ಲೇಶ ಆಗ್ತಕ್ಕಂಥದ್ದು, ಗೃಹ ಸೌಖ್ಯ ಇರ್ತದೆ. ನೀವು ಗುರುವನ್ನು ಧ್ಯಾನ ಮಾಡಿ. ನಿಮಗೆ ಮೂರು ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ಇವನ ಅಂದ್ಕೊಂಡಿರ್ತಕ್ಕಂಥ ಕಾರ್ಯಗಳು ನೆರವೇರ್ತದೆ. ನೀಲಿ ಬಣ್ಣ ನಿಮ್ಮ ಇಷ್ಟವಾದ ಬಣ್ಣ ಆಗಿರ್ತೈತಿ ದಿನ. ಅದೇ ರೀತಿಯಲ್ಲಿ ಆತ್ಮೀಯರೇ, ಕುಂಭರಾಶಿಯವರು ಈ ದಿನ ಮಾತು ಮಾಡುವಾಗ ಸ್ವಲ್ಪ ಹುಷಾರಾಗಿ ಮಾತಾಡಿ. ಆ ವೃತ್ತ ನಿಮಗೆ ಮಾತಿನ ಅಪವಾದ ಬರತಕ್ಕಂಥ ಒಂದು ಚಾನ್ಸಸ್ ಇದೆ, ವೃತ್ತ ಕಲಹವಾಗ್ತಕ್ಕಂಥ ಚಾನ್ಸಸ್ ಇದೆ. ಅದರಿಂದ ಹುಷಾರಾಗಿ ಮಾತಾಡಿ. ಇದರಿಳಿದಂಥ ಬೇರೆ ಯಾವುದೂ ತೊಂದರೆ ಇಲ್ಲ. ಶನಿ ಮಹಾತ್ಮ ಧ್ಯಾನಿಸಿ ನೀವು. ಹಾಗೂ ಆರು ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಪಶ್ಚಿಮ ದಿಕ್ಕಿನಲ್ಲಿ ನಿಮ್ಮ ಇಷ್ಟ ಕಾಮ್ಯಗಳು ನೆರವೇರುತ್ತದೆ. ಕೆಂಪು ಬಣ್ಣ ಧರಿಸೋದ್ರಿಂದ ನಿಮಗೆ ಆದಾಯ ವ್ಯಯಗಳಲ್ಲಿ ಸ್ವಲ್ಪ ಸ್ಥಿರತೆ ಬರ್ತದೆ ಆದ್ಮೇಲೆ. ಈಗ ಕಡೆಯದಾಗಿ ಬರ್ತಕ್ಕಂತಹದ್ದು ಮೀನರಾಶಿ. ಈ ಮೀನರಾಶಿಯವರಿಗೆ ಮನಸ್ಸಿಗೆ ನೆಮ್ಮದಿ, ವ್ಯಾಪಾರದಲ್ಲಿ ಪ್ರಗತಿ, ಪ್ರಯಾಣದಲ್ಲಿ ಅಡೆತಡೆಗಳು, ನಿಮಗೆ ಪ್ರಯಾಣದ ಆಯಾಸ ಬೇರೆ ಆಗ್ತದೆ, ಮತ್ತು ಗೃಹ ಸೌಖ್ಯ ಇರ್ತದೆ. ಎಲ್ಲ ರೀತಿಯ ವ್ಯಾಪಾರಸ್ಥರಿಗೆ ಈ ದಿನ ಒಳ್ಳೆ. ಆದ್ಮೇಲೆ ಮೀನರಾಶಿಯ ವ್ಯಾಪಾರಸ್ಥರಿಗೆ ಒಳ್ಳೆ ವ್ಯಾಪಾರ ಒಳ್ಳೆ ವ್ಯಾಪಾರ ಅಂದರೆ ಚಾಯಿಂದ ಬರ್ತಕ್ಕಂಥವ್ರು, ಹೆಸರು ಬರ್ತಕ್ಕಂಥವ್ರು ಮೀನರಾಶಿಯವರಿಗೆ ಅವ್ರ ಅಂಗಡಿಗಳಲ್ಲಿ ಒಳ್ಳೆ ವ್ಯಾಪಾರ ಆಗುತ್ತೆ ಇವತ್ತು, ಒಳ್ಳೆ ಲಾಭ ಸಿಗ್ತದೆ. ಆದರೂ ಸಹ ನೀವು ಈ ದಿನ ನವಗ್ರಹಗಳನ್ನ ಧ್ಯಾನಿಸ್ಕೋಬೇಕು. ನಮ್ಮ ಸೂರ್ಯಾಗೆ ಚಂದ್ರಾಗೆ ಮಂಗಳಾಗೆ ಬುಧಾಗೆ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ ಅಂದ್ಕೊಳ್ಬೇಕು. ನೀವು ಒಂದು ಅಂತಕ್ಕಂಥ ಅದೃಷ್ಟ ಸಂಖ್ಯೆ ಪೂರ್ವ ದಿಕ್ಕು ನಿಮ್ಮ ಈ ದಿನ ಲಾಭ ಕೊಡ್ತಕ್ಕಂಥ ದಿಕ್ಕಾಗಿರ್ತದೆ. ನೇರಳೆ ಬಣ್ಣವನ್ನು ಧರಿಸಿ ನಿಮಗೆ ಬಹಳ ಒಳ್ಳೆಯದಾಗ್ತದೆ. ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆದ್ಮೇಲೆ ಈ ದಿನದ ಮುಖ್ಯ ವಿಷಯ ಏನಪ್ಪ ಅಂದರೆ ಐ ನವಮಿ ಅಥವಾ ಅವಿಧವಾ ನವಮಿ ಅಂತ. ನೋಡಿ, ಈ ಪಕ್ಷಗಳು ಹದಿನೈದು ದಿನದಲ್ಲಿ ಬರ್ತಕ್ಕಂಥ ಬಹಳ ಮುಖ್ಯ ದಿನ ಇದು ಅವಿಧವಾ ನವಮಿ. ಏನಪ್ಪ ಅಂದರೆ ನೋಡಿ, ಮುತ್ತೈದೆತನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಪೂರ್ವ ಪುಣ್ಯದ ಪೂರ್ವಜನ್ಮದ ಪುಣ್ಯ ಫಲ ಅಂತ ಕರೀತಾರೆ. ಯಾವುದೋ ಈ ಮುತ್ತೈದೆಯಾಗಿ ಸಾವನ್ನು ಹೊಂದತಕ್ಕಂಥದ್ದು. ಏನಪ್ಪ ಆಗತ್ತಂದರೆ, ಅವರು ಮುತ್ತೈದೆಯಾಗಿ ಸಾವನ್ನು ಹೊಂದಿರ್ತಾರೆ, ಅವರ ಲೈನ್ ಕ್ಲಿಯರ್ ಆಗಿರಲ್ಲ, ಅವರ ಅತ್ತೆ ಇರ್ತಾರೆ, ಅವ್ರ ಅವ್ರ ಅತ್ತೆ ಅವರ ಅತ್ತೆ ಇರ್ತಾರೆ, ಅಥವಾ ಅವರ ಕಾರ್ಯ ಮಾಡ್ತಕ್ಕಂಥವ್ರಿಗೆ ಪಿತೃಗಳಿರ್ತಾರೆ, ಅವ್ರಿಗೆ ಯಾವುದೇ ಒಂದು ಮಾಡ್ತಕ್ಕಂಥ ಅರ್ಹತೆ ಇರೋದಿಲ್ಲ. ಆದರೆ ಮುತ್ತೈದರಿಗೆ ಬಹಳ ಮುಖ್ಯವಾಗಿ ನಾವು ಗೌರವ ಕೊಡಬೇಕಾಗಿರ್ತಕ್ಕಂಥದ್ದಕ್ಕೋಸ್ಕರ ಈ ಒಂದು ಭಾಗವತ ಅವರ ಅವತರಣಿಕೆಯಲ್ಲಿ ಏನು ಮಾಡಿದರೆ ಒಂದು ನವಮಿ ಅಂತಕ್ಕಂಥದ್ದನ್ನು ಅವಿಧವಾ ನವಮಿ ಅಥವಾ ಐ ನವಮಿ ಅಂತ ಕರೀತಾರೆ. ಇವಾಗ ಮನೇಲಿ ಯಾರೋ ಒಬ್ರು ಮುತ್ತೈದೆ ಹೋಗ್ಬಿಟ್ಟಿರ್ತಾರೆ, ಯಜಮಾನರು ಇರ್ತಾರೆ, ಅಂದರೆ ಮಕ್ಕಳಿರ್ತಾರೆ, ಅಪ್ಪ ಇರ್ತಾರೆ. ಅವ್ರಿಗೇನಪ್ಪ ಅಂದರೆ ಈ ನವಮಿ ದಿನ ಒಂದು ಹಬ್ಬದ ಥರ ಪ್ಲಸ್ ಪಿಂಡ ಪ್ರದಾನ ಎರಡು ಮಾಡ್ತಕ್ಕಂಥದ್ದು, ಹೋಳಿಗೆ ಊಟ ಮಾಡ್ತಕ್ಕಂಥದ್ದು, ಮುತ್ತೈದರಿಗೆ ಏನೇನು ಮಾಡ್ಬೇಕೆಲ್ಲ ಮಾಡ್ತಕ್ಕಂಥದ್ದು, ಅದಾದಮೇಲೆ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತಕ್ಕಂಥದ್ದು, ಅದರ ಮೇ ಅದರ ಮುಂದ್ಗಡೆ ಒಂದು ಚಕ್ರ ಹಾಕ್ತಕ್ಕಂಥದ್ದು, ಶ್ರೀಚಕ್ರ ಆದರೂ ಹಾಕ್ಕೋಬೋದು, ಇಲ್ಲ ಅಂದರೆ ಒಂದು ಶಂಖ ಚಕ್ರ ಹಾಕಿ ಮಧ್ಯದಲ್ಲಿ ಒಂದು ವಿಷ್ಣು ನಾಮ ಹಾಕ್ತಕ್ಕಂಥದ್ದು ಹಾಕ್ಬಿಟ್ಟು ಅವರಿಗೆ ಏಕಪಿಂಡ ಪ್ರದಾನ ಮಾಡ್ತಕ್ಕಂಥದ್ದು, ಏಕಪಿಂಡ ಪ್ರದಾನ ಮಾಡಿ ಅವರನ್ನು ಪೂಜಿಸ್ತಕ್ಕಂಥದ್ದು ಕ್ರಮ ಶ್ರಾದ್ದ ಕ್ರಮ. ಈ ಶ್ರಾದ್ದ ಕ್ರಮಣಿಕೆಯಲ್ಲಿ ಏಕಪಿಂಡ ಪ್ರದಾನ ಮಾಡ್ತಕ್ಕಂಥ ದಿನ ಐನವಮಿ ಅಂತಾರೆ. ಅದು ಮುತ್ತೈದರಿಗೆ ವಿಶೇಷವಾಗಿ ಸೇರ್ತದೆ. ಇದು ಬಹಳ ಅದ್ಭುತವಾದ ದಿನ. ಬಹಳಷ್ಟು ಅವರಿಗೆ ಪೂರ್ವಜನ್ಮದಲ್ಲಿ, ಹಿಂದಿನ ಜನ್ಮದಲ್ಲಿ, ಮುಂದಿನ ಜನ್ಮಗಳಲ್ಲಿ ಈ ಮುತ್ತೈದೆ ಸಾವೇ ಸಿಕ್ಕಲಿ ಅಂತ ಪ್ರಾರ್ಥನೆ ಮಾಡಿ ಅವರಿಗಾಗಿ ವಿಶೇಷವಾಗಿ ಏನು ಅಪರ ಕರ್ಮ ಅಂದರೆ ಮಹಾಲಯ ಅಪರ ಪಕ್ಷ ಕರ್ಮ ಮಾಡ್ತಕ್ಕಂಥಾಗೆ ನಿಗದಿ ಮಾಡಿರ್ತಕ್ಕಂಥವನ್ನ ದಿನವನ್ನು ಐ ನವಮಿ ಅಂತ ಕರೀತಾರೆ. ಆದ್ಮೇಲೆ ಈ ಭಾಳಷ್ಟು ಜನ ಜನ ಇದನ್ನು ಫಾಲೋ ಮಾಡಿರೋದಿಲ್ಲ. ಯಾಕಂದರೆ ಈ ವಿಷಯದಲ್ಲಿ ಪಂಚಾಂಗದಲ್ಲಿರ್ತದೆ, ಮತ್ತು ನಮ್ಮ ಶಾಸ್ತ್ರಜ್ಞರು ಕೆಲವು ವಿಷಯಗಳೆಲ್ಲ ಹೇಳಿರೋದಿಲ್ಲ.
ಯಾಕಪ್ಪ ಅಂದರೆ ಅವರಿಗೆ ಸಮಯದ ಕೊರತೆ ಇರ್ತದೆ. ಈ ಪಕ್ಷಗಳಲ್ಲಿ ಪಕ್ಷಗಳದೇ ಒಂದು ಒಂದು ತಾ ತೊಡಕಿರ್ತದೆ. ಯಾಕಂದರೆ ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ತೊಡಕಿರ್ತದೆ. ಈ ಪಿತೃಗಳಿಗಾಗಿರ್ತಕ್ಕಂತಹ ಒಂದು ಪಕ್ಷ ಅಂದರೆ ಹದಿನೈದು ದಿನದಲ್ಲಿ ಒಂದು ದಿನ ನಮ್ಮ ಮಾತೃಗೆ ಮುತ್ತೈದೆಯಾಗಿ ಹೋಗಿರ್ತಕ್ಕಂಥ ಮಾತೃಗಿರ್ತಕ್ಕಂಥ ಒಂದು ಏನೋ ಉದಾತ್ತವಾದ ದಿನ ಈ ಐನವಮಿ ಅಥವಾ ಅವಿಧವಾ ನವಮಿ. ಅದು ಹಬ್ಬದ ರೀತಿ ಆಚರಣೆ ಮಾಡಬೇಕು. ಎರಡರ ಎರಡು ಕಂಬಿನ ಕಾಂಬಿನೇಷನ್, ಹಬ್ಬದ ರೀತಿ ತೋರಣ ಗಿರಣೆಲ್ಲ ಹಚ್ಚಿ ಮಾಡಬೇಕು, ಪೂಜೆ ಎಲ್ಲ ಮಾಡಬೇಕು. ಅದರಲ್ಲಿ ಶ್ರಾದ್ದ ಕರ್ಮದ ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಒಂದು ಏನು ಪಾತ್ರಮ ಸಾಧನೆ ಏನು ಮತ್ತು ಏಕಪಿಂಡ ಪ್ರದಾನ ಮಾಡಿ ಅದರ ಮೇಲೆ ಅರ್ಹರು ಒಂದು ತರ್ಪಣ ಕೊಡ್ಬೋದಾಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಆದ್ಮೇಲೆ ಆದ್ಮೇಲೆ ತಮಗೆಲ್ಲ ಆ ವಿಧವಾ ನವಮಿ ಅಂದರೆ ವಿಧವೆಯರಾಗಬಾರ್ದು, ಆ ತಾಯಿ ಮಹಾತಾಯಿ ಹೋಗಿರ್ತಾರ, ಸ್ವರ್ಗಸ್ಥರಾಗಿರ್ತಾರಲ್ಲ ಅವರು ಇನ್ನು ಹದಿನಾರು ಜನ್ಮಗಳು ಪಡೆದರೂ ಸಹ ಮುತ್ತೈದೆಯಾಗಿ ಹೋಗಲಿ ಅಂತಕ್ಕಂಥದ್ದು ಒಂದು ಆಸೆಯಿಂದ ಮಾಡ್ತಕ್ಕಂಥದ್ದು. ಹಾಗೂ ಮುತ್ತೈದೆಯರಿಗೆ ಹೋಗಿರ್ತಕ್ಕಂಥ ಒಂದು ಗೌರವ ಕೊಡ್ತಕ್ಕಂಥದ್ದು. ಒಂದು ಸಮಯ ಅವರಿಗೆ ಈ ಪಕ್ಷಗಳ ಗುಂಪಿನಲ್ಲಿ ಅಂದರೆ ನೋಡಿ ದ್ವಾದಶ ಪಿತೃಗಳಲ್ಲಿ ಏನಪ್ಪ ಆಗ್ತದಂದರೆ ತಂದೆ ತಾತ ಮುತ್ತಾತ ಹೋಗ್ಬಿಟ್ಟಿರ್ತಾರೆ, ಆದರೆ ಅಮ್ಮ ಇದ್ದಾಗ ಆ ಮೂರು ಜನಕ್ಕೆ ತರ್ಪಣ ನಿಷಿದ್ಧ. ಅಂದರೆ ದ್ವಾದಶ ಪಿತೃಗಳಲ್ಲಿ ಮೂರು ಜನ ಒಂಬತ್ತು ಜನ ಮಾತ್ರ ಆಗ್ತಾರೆ. ಒಂದು ಸಮಯದಲ್ಲಿ ಮಾತೃ ಕಡೆಯಲ್ಲಿ ಕೂಡ ಅಷ್ಟೇ, ತಂದೆ ತಾತ ಹೋಗ್ಬಿಟ್ಟು ಅವರ ಅಮ್ಮ ಇದ್ದರೆ ಅವಾಗ ಅಲ್ಲಿ ನಿಷಿದ್ಧ. ಅಂಥ ಸಮಯದಲ್ಲಿ ಅವ್ರ ಮಧ್ಯದಲ್ಲಿ ಯಾರಾದರೂ ಮುತ್ತೈದೆಯರಿದ್ದರೆ ಅವರಿಗೆ ವಿಶೇಷವಾಗಿ ಏನೋ ಭಕ್ತಿಯಿಂದ ಸಮರ್ಪಣೆ ಮಾಡ್ತಕ್ಕಂಥ ದಿನಾನ ಆ ವಿಧವಾ ನವಮಿ ಅಥವಾ ಐನವಮಿ ಅಂತಾರೆ. ತಮ್ಮಲ್ಲಿ ಯಾರಾದರೂ ಅಂಥ ಪರಿಸ್ಥಿತಿಗಳಿದ್ದಲ್ಲಿ ಇದನ್ನು ಮಾಡಿದರೆ ನಿಮಗೆ ಆ ಮುತ್ತೈದೆಯರ ಆಶೀರ್ವಾದ ಸಿಗ್ತದೆ, ಮನೇಲಿರ್ತಕ್ಕಂಥವ್ರು ದೀರ್ಘ ಸುಮಂಗಲಿಯರಾಗಿರ್ತಾರೆ ಅಂತಕ್ಕಂಥ ಸಿದ್ಧಾಂತದನ್ನು ಏನಪ್ಪ ಅಂದರೆ ನಮ್ಮ ಹಿಂದೆ ಹಿರಿಯರು ಹೇಳಿದ್ದಾರೆ, ಮಹರ್ಷಿಗಳು ಹೇಳಿದ್ದಾರೆ. ಆದ್ಮೇಲೆ ಈ ವಿಷಯ ತಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಅದೇ ರೀತಿಯಲ್ಲಿ ಆತ್ಮೀಯರೇ, ಈ ವಿಷಯ ಅದ್ಭುತವಾಗಿರ್ತಕ್ಕಂಥದ್ದು ಮುಂದಕ್ಕೆ ಶೇರ್ ಮಾಡಿ, ಅದನ್ನು ಶೇರ್ ಮಾಡಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಈ ಚಾನಲ್ ಏನಿದೆ ಇದು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಆಗಬೇಕಾಗಿರ್ತಕ್ಕಂಥ ಇದರಿಂದ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ. ನೀವು ಆತ್ಮೀಯರು ಇದರಿಂದ ಖಾಲಿ ಒಂದು ಸಮಯ ಏನಪ್ಪ ಆಗಿತ್ತಂದರೆ ಈ ವಾಟ್ಸಪ್ಪಲ್ಲಿ ಬರ್ತಾ ಇರ್ತದೆ, ನಾನು ನೋಡಿದ ಕೆಲವರು ಗಮನಿಸಿದೆ, ವಾಟ್ಸಪ್ಪಲ್ಲಿ ಬಂದುಬಿಟ್ರೆ ನಮ್ಮದು ಮೆಂಬರ್ಶಿಪ್ ಆಗೋಗಿರುತ್ತೆ ಅಂತ ಅಂದ್ಕೊಳ್ತಾರೆ. ನಾವೇನಪ್ಪ ಮಾಡ್ತಾರೆ, ಬರೋ ದಿನಗಳಲ್ಲಿ ಏನು ಮಾಡ್ತೀವಿ, ಬರೋ ದಿನಗಳಲ್ಲಿ ವಾಟ್ಸಪ್ ಶೇರಿಂಗ್ ಕಡಿಮೆ ಮಾಡಿಬಿಡ್ತೀವಿ. ನೀವು ಬೆಲ್ಲೈಕಾನ್ ಒತ್ತಿ ಮತ್ತು ನಮಗೆ ಸಬ್ಸ್ಕ್ರೈಬರ್ ಆಗಿದ್ದರೆ ಆಟೋಮೆಟಿಕ್ಕಾಗಿ ವಾಟ್ಸಪ್ಪಲ್ಲಿ ಬರೋದಿಲ್ಲ, ನಿಮಗೆ ಯೂಟ್ಯೂಬಲ್ಲೇ ಬರ್ತದೆ. ಇನ್ನು ಮುಂದಿನ ದಿನಗಳಲ್ಲಿ ಒಂದು ಈ ತಿಂಗಳು ಮಾತ್ರ ವಾಟ್ಸಪ್ಪಲ್ಲಿ ಹಾಕ್ತೀವಿ ನಾವು. ಅದಾದ ನಂತರ ನಾವೇನು ಮಾಡ್ತೀವಿ, ಯೂಟ್ಯೂಬಲ್ಲಿ ಬಿಡ್ತೀವಿ. ಅದು ಯೂಟ್ಯೂಬಲ್ಲಿ ಮಾತ್ರ ಬಿಡ್ತೀವಿ, ವಾಟ್ಸಪ್ಪು ಹಾಕೋಕ್ಕಾಗೋದಿಲ್ಲ. ಯಾಕಂದರೆ ಅದಕ್ಕೆ ಒಂದು ವಿಶೇಷವಾದ ಇದು ಬೇಕಾಗ್ತದೆ. ಆತ್ಮೀಯರು ತಾವೆಲ್ಲ ಸಹಕರಿಸಿ ಎಲ್ಲರೂ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಮ್ಮಿಂದ ಏನಾದರೂ ತಪ್ಪುಗಳಿದ್ರೆ ನೀವು ತಿಳಿಸ್ಕೊಡ್ಬೇಕು. ಯಾಕಂದರೆ ನಾವು ಸಾಮಾನ್ಯ ಎಷ್ಟು ಅಂದರೆ ಎಷ್ಟು ಅಂತ ತಲೆಯಲ್ಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಯಾವುದೋ ನಮ್ಮ ಹಿಂದಿನ ಗುರುಗಳ ಒಂದು ಭಿಕ್ಷೆ, ನಮಗೆ ಕಳಿಸಿರ್ತಕ್ಕಂಥ ಗುರುಗಳ ಭಿಕ್ಷೆ ಇವತ್ತು ನಾವು ನಿರರ್ಗಳವಾಗಿ ಹೇಳ್ತಾ ಇರ್ತಕ್ಕಂಥದ್ದು. ನಮ್ಮಲ್ಲಿ ಹಲವು ತಪ್ಪುಗಳಾಗ್ತಕ್ಕಂಥ ಸಂದರ್ಭ ಇರ್ತಕ್ಕಂಥ ಇರ್ತದೆ. ಆತ್ಮೀಯರು, ತಿಳುವಳಿಕೆ ಇರ್ತಕ್ಕಂಥ ಹಿರಿಯರ ನೋಡಪ್ಪ ಪದ್ಮನಾಭ, ಈ ರೀತಿ ಸರಿ ಮಾಡ್ಕೊ ನೀನು ಅಂತ ಹೇಳೋದಕ್ಕೆ ಮುಕ್ತವಾದ ಅವಕಾಶ ಇರ್ತಾರೆ. ಜೈ ಶ್ರೀರಾಮ್. ಓಂ ಶ್ರೀ ಸಾಯಿರಾಮ್.